ಉದ್ಯೋಗ ವೃತ್ತಿ ಜೀವನದಲ್ಲಿ ಶ್ರೇಷ್ಠತೆ ಸಾಧಿಸುವುದು ಹೇಗೆ? How to excel in job career. ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬರೂ ತಮ್ಮ ಜೀವನವನ್ನು ನಡೆಸಲು ಒಂದಲ್ಲ ಒಂದು ರೀತಿಯ ಜೀವನೋಪಾಯ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಶಿಕ್ಷಣ ಪಡೆದವರಲ್ಲಿ ಬಹುತೇಕರು JobCareer ಅನ್ನು ಆಯ್ಕೆ ಮಾಡಿಕೊಂಡರೆ ಬಹಳ ಕಡಿಮೆ ಜನರು ಬಿಸ್ನೆಸ್ ಕರಿಯರ್ ಅನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. JobCareer ಅಥವಾ SalariedEmployee ಸುರಕ್ಷತಾ ಹಾಗೂ ಕಡಿಮೆ ರಿಸ್ಕ್ ಅನ್ನುವ ಭಾವನೆಯೂ ಇದೆ. ಆದರೆ ಉದ್ಯೋಗ ವೃತ್ತಿ ಜೀವನವನ್ನು ಆಯ್ಕೆ ಮಾಡಿಕೊಂಡ ಬಹುತೇಕರು ತಮ್ಮ ಕ್ಷೇತ್ರದಲ್ಲಿ ಯಶಸ್ಸನ್ನು ಪಡೆಯುವಲ್ಲಿ ಎಡವುತ್ತಾರೆ. ಅಂದುಕೊಂಡ ಹಾಗೆ ಕರಿಯರ್ ಬಿಲ್ಡ್ ಮಾಡುವಲ್ಲಿ ಸವಾಲುಗಳನ್ನು ಎದುರಿಸುತ್ತಾರೆ. ಸಾಕಷ್ಟು ವರ್ಷಗಳು ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದರೂ ಉತ್ತಮ ಪೊಸಿಷನ್ ರೀಚ್ ಆಗುವಲ್ಲಿ ವಿಫಲರಾಗುತ್ತಾರೆ. ಇದಕ್ಕೆ ಕಾರಣಗಳು ಹಲವಾರು. ಆದರೆ ಆ ಬಗ್ಗೆ ತಿಳಿದುಕೊಂಡು ಸ್ವಲ್ಪ ಬದಲಾವಣೆಯೊಂದಿಗೆ ಕಾರ್ಯಪ್ರವೃತ್ತರಾದರೆ ಡೆಫಿನೆಟ್ ಆಗಿ ಜಾಬ್ ಕರಿಯರ್ನಲ್ಲೂ ಉತ್ತಮ ಸಾಧನೆ ಮಾಡಬಹುದಾಗಿದೆ. ಹೌದು ಬಂಧುಗಳೇ, ಇವತ್ತು ನಾವು ಹೇಳ ಹೊರಟಿರೋದು SalariedEmployee ಆಗಿ ಕಾರ್ಯನಿರ್ವಹಿಸುತ್ತಿರುವವರ ಉತ್ತಮ ಸಾಧನೆಗಾಗಿ. ವಿಶ್ವ ಬ್ಯಾಂಕ್ ವರದಿ ಮಾಡಿರುವ ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಒಂದು ಮೂರರಷ್ಟು ಉದ್ಯೋಗಿ ಜನಸಂಖ್ಯೆಯನ್ನು ಭಾರತವು ಹೊಂದಿದೆ. ಜಾಬ್ ಮಾಡುವವರು ಅನುಕೂಲಕ್ಕಾಗಿ ಎಕ್ಸ್ಪರ್ಟ್ಸ್ ಹೇಳಿರುವ ಕೆಲವೊಂದು ಟಿಪ್ಸ್ಗಳನ್ನು ಇಲ್ಲಿ ವಿವರಿಸಲಾಗಿದೆ. ನೀವು ಯಾವುದೇ ಕ್ಷೇತ್ರದಲ್ಲಿ ಉದ್ಯೋಗಿಯಾಗಿರಲಿ, ಅಲ್ಲಿ ನಿಮ್ಮಿಂದ ಇರುವ ನಿರೀಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ಅದನ್ನು ಮೀರಿಸಲು ಪ್ರಯತ್ನಿಸಬೇಕು. ಪಾತ್ರ ಹಾಗೂ ಜವಾಬ್ದಾರಿಗಳ ಬಗ್ಗೆ ಸ್ಪಷ್ಟತೆ ಇರಲಿ. ನೀವು ಕೆಲಸ ಮಾಡುತ್ತಿರುವ ಸಂಸ್ಥೆಯ ಒಟ್ಟಾರೆ ಗುರಿ ಏನೆಂಬುದನ್ನು ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡಿ. ಸಂಸ್ಥೆಯ ದೃಷ್ಟಿಕೋನದೊಂದಿಗೆ ನಿಮ್ಮ ದೃಷ್ಟಿಕೋನವನ್ನು ಅಲೈನ್ ಮಾಡಿಕೊಳ್ಳಿ. ಒಂದು ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರುವ ಮೊದಲೇ ನಿಮ್ಮ ಆಸಕ್ತಿ ಹಾಗೂ ಸ್ಟ್ರೆಂತ್ಗೆ ಆ ಜಾಬ್ ಪೂರಕವಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಉದಾಹರಣೆಗೆ, ನಿಮ್ಮ ಬಲ ರಿಪೋರ್ಟಿಂಗ್ ಅಂಡ್ ಡಾಕ್ಯುಮೆಂಟೇಶನ್ನಲ್ಲಿ ಇದ್ದರೆ, ನೀವು ಮಾಡುತ್ತಿರುವ ಕೆಲಸ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಆಗಿದ್ದರೆ ನಿಮಗೂ ಸಮಾಧಾನ ಸಿಗುವುದಿಲ್ಲ, ಸಂಸ್ಥೆಗೂ ಅಂದುಕೊಂಡ ಗುರಿ ಸಾಧ್ಯವಾಗುವುದಿಲ್ಲ. ಹಾಗಾಗಿ ನೀವು ಅಲ್ಲಿ ಎಷ್ಟೇ ಕೆಲಸ ಮಾಡಿದರೂ ಬೆಳೆಯಲು ಸಾಧ್ಯವಾಗುವುದಿಲ್ಲ. ನೀವು ನಿರ್ವಹಿಸುತ್ತಿರುವ ಪಾತ್ರಗಳು ಹಾಗೂ ಜವಾಬ್ದಾರಿಗಳ ಕುರಿತು ಆಗಿಂದಾಗೆ ನಿಮ್ಮ ರಿಪೋರ್ಟಿಂಗ್ ಮ್ಯಾನೇಜರ್ ಅಥವಾ ಕೊಲೀಗ್ನವರಿಂದ ಫೀಡ್ಬ್ಯಾಕ್ ಕೇಳಿರಿ. ಆ ಮೂಲಕ ತಕ್ಷಣಕ್ಕೆ ಬೇಕಾಗಿರುವ ಸುಧಾರಣಾ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳಲು ಸಾಧ್ಯವಾಗುವುದು, ಬೇಕಾಗಿರುವ ಬದಲಾವಣೆ ಮಾಡಿಕೊಳ್ಳಲು ಕೂಡ ಅನುಕೂಲವಾಗುವುದು. ಸಂಸ್ಥೆ ತಮಗೆ ವಾರ್ಷಿಕ ಗುರಿಗಳನ್ನು ನೀಡಿದಾಗ ನಿಮ್ಮ ಸ್ಪಷ್ಟತೆಯನ್ನು ಹೊಂದಿರಿ. ನಿರ್ದಿಷ್ಟ, ಸಾಧಿಸಬಹುದಾದ, ಅಳೆಯಬಹುದಾದ ಹಾಗೂ ನೀವು ಉತ್ಸಾಹದಿಂದಲೇ ಸಾಧಿಸಬಹುದಾದ ಗುರಿಗಳನ್ನು ಹೊಂದಿ ಟ್ರ್ಯಾಕ್ ಮಾಡುತ್ತೀರಿ. ಆ ಗುರಿಗಳು ನಿಮ್ಮ ಆಸಕ್ತಿಯ ಕ್ಷೇತ್ರದಲ್ಲಿ ಬರದಿದ್ದರೆ ನೀವು ಎಷ್ಟೇ ಕೆಲಸ ಮಾಡಿದರೂ ಕರಿಯರ್ ಬಿಲ್ಡ್ ಮಾಡಲು ಕಷ್ಟ. ಮುಖ್ಯವಾಗಿ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಸ್ಟ್ರಾಂಗ್ ಟೀಮ್ ಪ್ಲೇಯರ್ ಆಗಿ ಕಾರ್ಯನಿರ್ವಹಿಸುವುದು ಬಹಳ ಮುಖ್ಯ. ಒಬ್ಬ ವ್ಯಕ್ತಿ ಆಟವನ್ನು ಗೆಲ್ಲಬಹುದು, ಆದರೆ ತಂಡ ಚಾಂಪಿಯನ್ ಆಗಬಹುದು. ಹಾಗಾಗಿ ನಾ ಒಬ್ಬ ಹೇಗೆ ಬೇಕೋ ಹಾಗೆ ಕೆಲಸ ಮಾಡುತ್ತೀನಿ ಎಂಬ ಮನೋಭಾವದಿಂದ ಕೆಲಸ ಮಾಡಿದರೆ ಸಂಸ್ಥೆಗೂ ಕಷ್ಟ, ನಿಮ್ಮ ಕರಿಯರ್ಗೂ ಕಷ್ಟ. ನೀವು ಕೆಲಸ ಮಾಡಿ ತಂಡದಲ್ಲಿರುವವರನ್ನು ಕೆಲಸ ಮಾಡುವ ಹಾಗೆ ಮಾಡಬೇಕು. ನಿಮ್ಮವರಿಗೆ ಬೇಕಾಗುವ ಪೂರಕವಾದ ಕೆಲಸದ ವಾತಾವರಣವನ್ನು ಸೃಷ್ಟಿಸಬೇಕು. ಅವರನ್ನು ಪ್ರೇರೇಪಿಸಬೇಕು.
ವಿಕೇಂದ್ರೀಕರಣವಾಗಬೇಕು. ಆಗ ಮಾತ್ರ ಉತ್ತಮ ಸಾಧನೆ ಸಾಧ್ಯ. ನೆನಪಿರಲಿ, ನಿಮ್ಮ ತಂಡದಲ್ಲಿದ್ದವರು ಬೆಳೆದರೆ ಮಾತ್ರ ನೀವು ಬೆಳೆಯುತ್ತಿದ್ದೀರಿ ಎಂದರ್ಥ. ಸ್ಪಷ್ಟವಾಗಿ ಮತ್ತು ವೃತ್ತಿಪರವಾಗಿ ಸಂವಹನ ನಡೆಸಿ. ಸಂಸ್ಥೆಯ ಇತರರೊಂದಿಗೆ ಮಾತನಾಡುವಾಗ ಸೂಕ್ಷ್ಮವಾಗಿ ಗಮನಿಸಿ. ಸ್ಪಷ್ಟೀಕರಣದ ಪ್ರಶ್ನೆಗಳನ್ನು ಕೇಳಿ ಮತ್ತು ಅವರ ದೃಷ್ಟಿಕೋನವನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಎಲ್ಲ ಸಂದರ್ಭದಲ್ಲೂ ನಿಮಗೆ ಅವಕಾಶ ಸಿಕ್ಕಾಗ ಹಾಗೂ ಅಗತ್ಯ ಬಿದ್ದಾಗ ಮಾಡುವ ಎಲ್ಲ ಲಿಖಿತ ಹಾಗೂ ಮೌಖಿಕ ಸಂವಹನಗಳಲ್ಲಿ ಸ್ಪಷ್ಟವಾಗಿ ಮಾಹಿತಿಯೊಂದಿಗೆ ಮಾಡಿ. ಅದು ನಿಮ್ಮ ಕೆಲಸ, ಪಾತ್ರ ಹಾಗೂ ಜವಾಬ್ದಾರಿಗೆ ಸಂಬಂಧಿಸಿದ್ದಾಗಿರಬೇಕು. ಬರೆಯುವ ಹಾಗೂ ಹೇಳುವ ವಿಚಾರದಲ್ಲಿ ಸ್ಪಷ್ಟತೆ ಇರಬೇಕು. ನೆನಪಿರಲಿ, ನೀವು ಎಷ್ಟೇ ಕೆಲಸ ಮಾಡಿದರೂ ಅದನ್ನು ಸ್ಪಷ್ಟವಾಗಿ ಸಂವಹನ ಮಾಡುವಲ್ಲಿ ಎಡವಿದರೆ ಜಾಬ್ ಕರಿಯರ್ನಲ್ಲಿ ಸಾಧನೆ ಕಷ್ಟ. ಏಕೆಂದರೆ ಅದು ತಲುಪಬೇಕಾದವರಿಗೆ ತಲುಪುವುದು ಕಷ್ಟ. ನಿಮ್ಮ ಸ್ವರ, ಭಾಷೆ ಮತ್ತು ದೇಹ ಭಾಷೆ ಸೇರಿದಂತೆ ಎಲ್ಲ ಕಮ್ಯುನಿಕೇಷನ್ನಲ್ಲಿ ಪ್ರೊಫೆಷನಲಿಸಮ್ ಅನ್ನು ಕಾಪಾಡಿಕೊಳ್ಳಿ. ನೀವು ಕೆಲಸ ಮಾಡುತ್ತಿರುವ ಕ್ಷೇತ್ರದ ಕುರಿತು ಕಲಿಕೆ ನಿರಂತರವಾಗಿರಲಿ. ನಿಮ್ಮ ವೃತ್ತಿಗೆ ಸಂಬಂಧಿಸಿದ ತಂತ್ರಜ್ಞಾನಗಳು, ಉದ್ಯಮದ ಪ್ರವೃತ್ತಿಗಳು, ಉತ್ತಮ ಅಭ್ಯಾಸಗಳು, ಹೊಸತನಗಳು ಇತ್ಯಾದಿಗಳ ಕುರಿತು ಸ್ಟೇ ಅಪ್ಡೇಟೆಡ್. ಇದು ಮಾಡುತ್ತಿರುವ ಕೆಲಸದಲ್ಲಿ ಉತ್ತಮ ಪ್ರಗತಿ ಸಾಧಿಸಲು ನೆರವಾಗುವುದು. ಏಕೆಂದರೆ ಎರಡು ವರ್ಷಗಳ ಹಿಂದೆ ಪರಿಣಾಮಕಾರಿಯಾಗಿದ್ದಿದ್ದು ಈಗ ಔಟ್ಡೇಟೆಡ್ ಎನಿಸಿಕೊಳ್ಳುವ ಸಾಧ್ಯತೆ ಇದೆ. ಹಾಗಾಗಿ ಕಲಿಕೆ ನಿರಂತರವಾಗಿರಲಿ. ನಿಮ್ಮ ವೃತ್ತಿಪರ ಅಭಿವೃದ್ಧಿಗೆ ಸಂಬಂಧಿಸಿದ ನಿಮ್ಮ ಕೌಶಲ್ಯಗಳು ಹಾಗೂ ಜ್ಞಾನವನ್ನು ಹೆಚ್ಚಿಸಲು ಪೂರಕವಾಗುವ ವರ್ಕ್ಶಾಪ್ಸ್, ಆನ್ಲೈನ್ ಕೋರ್ಸ್ಗಳನ್ನು ಮಾಡುತ್ತೀರಿ. ಇದು ನಿಮ್ಮ Employer ಗೆ ನಿಮ್ಮ ಕುರಿತ ಅಭಿಪ್ರಾಯ ಬದಲಾಗುವಂತೆ ಮಾಡುವುದು. ನೀವು ಕೆಲಸ ಮಾಡುತ್ತಿರುವ ಸಂಸ್ಥೆ ಹಾಗೂ ಕ್ಷೇತ್ರಗಳಲ್ಲಿ ಸವಾಲುಗಳು ಎದುರಾದಾಗ ಅವುಗಳನ್ನು ಆಬ್ಸ್ಟೇಕಲ್ಸ್ ಎಂದು ಭಾವಿಸುವ ಬದಲು ಅವಕಾಶವೆಂದು ಪರಿಗಣಿಸಿ ನಿಮ್ಮನ್ನು ನೀವು ಪ್ರೂವ್ ಮಾಡಿಕೊಳ್ಳಿ. ಆಗ ಸಂಸ್ಥೆಯ ಏಳುಬೀಳುಗಳಲ್ಲಿ ಭಾಗಿಯಾಗಿದ್ದೀರಿ. ಆ ಸನ್ನಿವೇಶಗಳಿಂದ ಹೊರಬರಲು ನಿಮ್ಮ ಕೊಡುಗೆಯನ್ನು ಸ್ಮರಿಸಿ ನೀವು ಬೆಳೆಯಲು ಅವಕಾಶವಾಗುವುದು. ಇದಕ್ಕೆ ನೀವು ಯೋಚಿಸುವ ರೀತಿ ಬದಲಾಗಬೇಕು. ವೃತ್ತಿಯಲ್ಲಿ ಪರಿಣಾಮಕಾರಿಯಾದ ಸಮಯ ನಿರ್ವಹಣೆ ಬಹಳ ಮುಖ್ಯ. ನಿಮ್ಮ ಕಾರ್ಯಗಳ ಆದ್ಯತೆ ಹಾಗೂ ಅವುಗಳ ಪರಿಣಾಮಕಾರಿ ಅನುಷ್ಠಾನಕ್ಕೆ ಸಮಯಕ್ಕೆ ಸರಿಯಾಗಿ ಮುಗಿಸಲು ಕಾರ್ಯತಂತ್ರಗಳು ಸ್ಪಷ್ಟವಾಗಿರಲಿ. ಅವತ್ತಿನ ಕೆಲಸ ಅವತ್ತೇ ವ್ಯವಸ್ಥಿತವಾಗಿ ಮಾಡಿದರೆ ಕೆಲಸದ ಅವಧಿಗೆ ಮೀರಿ ಕೆಲಸ ಮಾಡುವ ಅವಶ್ಯಕತೆ ಕೂಡ ಬರುವುದಿಲ್ಲ. ಇನ್ನೊಬ್ಬರು ಕೇಳುವವರೆಗೂ ಸುಮ್ಮನಿರುವುದು ಬೇಡ. ಮುಂಬರುವ ಬೇಡಿಕೆಯನ್ನು ಮುಂದೆ ಊಹಿಸುವ ಪ್ರವೃತ್ತಿ ಬೆಳೆಸಿಕೊಳ್ಳಿ. ಟೈಮ್ಲಿ ರೆಸ್ಪಾನ್ಸ್ ಆ್ಯಂಡ್ ಸಬ್ಮಿಷನ್ ವೃತ್ತಿಯಲ್ಲಿ ಬೆಳೆಯಲು ಬಹಳ ಮುಖ್ಯ. ನಿಮ್ಮಲ್ಲಿರುವ ಗೊಂದಲಗಳನ್ನು ಕಡಿಮೆ ಮಾಡಿಕೊಂಡು ಕೆಲಸದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಉತ್ಪಾದಕತೆಯನ್ನು ಸುಧಾರಿಸಲು ನಿಮ್ಮ ವ್ಯವಸ್ಥಿತ ಯೋಜನೆಗಳು ಇರಬೇಕು. ಸ್ಪಷ್ಟತೆ ಪಡೆದು ಮುಂದುವರಿಯಿರಿ. ನೀವು ಒಂದು ತಂಡದೊಂದಿಗೆ ಕೆಲಸ ಮಾಡುತ್ತಿರುವಾಗ ಪ್ರಕ್ರಿಯೆಗಳೊಂದಿಗೆ ತಂಡದ ಸದಸ್ಯರಿಗೆ ಕಾರ್ಯನಿಯೋಜಿಸಿ ಅವರಿಂದ ಕೆಲಸವನ್ನು ಮಾಡಿಸಿಕೊಳ್ಳಿ. ನೆನಪಿರಲಿ, ನೀವು ಎಷ್ಟೇ ಮಾಡಿದರೂ ನಿಮ್ಮ ತಂಡದ ಸದಸ್ಯರಿಂದ ಕೆಲಸವನ್ನು ಪಡೆಯಲು ವಿಫಲರಾದರೆ ಕಷ್ಟ. ಹಾಗಾಗಿ ಅವರುಗಳಿಂದ ಕಾರ್ಯ ಸಾಧನೆಗೆ ಪೂರಕವಾದ ವಾತಾವರಣ ಸೃಷ್ಟಿಸುವ ಜವಾಬ್ದಾರಿಯನ್ನು ನೀವು ನಿಭಾಯಿಸಿ. ನಿಮಗೆ ರಿಲ್ಯಾಕ್ಸ್ ಫೀಲ್ ಕೊಡುವ ಹಾಗೂ ಎನರ್ಜಿ ತುಂಬುವ ವ್ಯಾಯಾಮ, ಹವ್ಯಾಸಗಳು ಅಥವಾ ಪ್ರೀತಿ ಪಾತ್ರರೊಂದಿಗೆ ಸಮಯ ಕಳೆಯುವ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಿ. ಏಕೆಂದರೆ ನೀವು ಆರೋಗ್ಯವಾಗಿದ್ದರೆ, ನಿಮ್ಮ ಮನಸ್ಥಿತಿ ಚೆನ್ನಾಗಿದ್ದರೆ ಮಾತ್ರ ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಸಾಧ್ಯ. ನೀವು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವಾಗ ನಿಮ್ಮ ಮ್ಯಾನೇಜರನ್ನು ಸೇರಿಸಿಕೊಂಡು ಇತರ ಸಹೋದ್ಯೋಗಿಗಳು ಹಾಗೂ ಇತರ ವೃತ್ತಿಪರರೊಂದಿಗೆ ಸಕಾರಾತ್ಮಕ ಸಂಬಂಧವನ್ನು ಬೆಳೆಸಿಕೊಂಡಿರಿ. ನನ್ನ ವಿಭಾಗಕ್ಕೆ ಮಾತ್ರ ಸೀಮಿತವಾಗಿರುತ್ತೇನೆ ಎಂಬ ಮನೋಭಾವದಿಂದ ಹೊರಬನ್ನಿ. ಎಲ್ಲರೊಡನೆ ಚೆನ್ನಾಗಿರಿ, ಎಲ್ಲರೊಂದಿಗೂ ಕಲಿಯಿರಿ, ನಿಮ್ಮಿಂದಲೂ ಬೇರೆಯವರು ಕಲಿಯುವಂತಾಗಲಿ. ಅಲ್ಲದೆ ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಿಸಿದ ಪರಿಣಿತರೊಂದಿಗೆ Networking ಬೆಳೆಸಿಕೊಳ್ಳಿ. ಅವರ ಅನುಭವ, ನಡೆದು ಬಂದ ದಾರಿ ನಿಮಗೆ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ನೀಡಬಹುದು. ಅಲ್ಲದೆ ನಿಮ್ಮ ಆ ವೈಯಕ್ತಿಕ ಪ್ರೊಫೆಷನಲ್ ರಿಲೇಶನ್ಶಿಪ್ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವಾಗ ಕಾರ್ಯಸಾಧನೆಗೆ ಸಹಾಯವಾಗುವುದು.
ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸಾಧಿಸಬೇಕಾದರೆ BeAdaptiveAndFlexible.
ಏನೋ ಅಂದುಕೊಂಡು ಸೇರಿದೆ, ಇಲ್ಲಿ ಬೇರೆನೇ ಮಾಡುತ್ತಿದ್ದೇನೆ ಎಂದುಕೊಳ್ಳುವ ಬದಲು ಬದಲಾವಣೆಯನ್ನು ನಿಮ್ಮ ಆಸಕ್ತಿಯಾಗಿ ಬದಲಾಯಿಸಿಕೊಂಡು ಹೊಸ ಆಲೋಚನೆಗಳು, ತಂತ್ರಜ್ಞಾನಗಳು ಹಾಗೂ ಹೊಸ ಕೆಲಸದ ವಿಧಾನಗಳೊಂದಿಗೆ ಮುಕ್ತವಾಗಿ ಸ್ವಾಗತಿಸಿ. ಅಂದರೆ ಬದಲಾವಣೆ ಅಥವಾ ಪ್ರತಿಕೂಲತೆಯ ನಡು ನಡುವೆಯೂ ಸಹ ಪಾಸಿಟಿವ್ ಮತ್ತು
ಪ್ರೋಆಕ್ಟಿವ್ ಮನೋಭಾವವನ್ನು ಕಾಪಾಡಿಕೊಳ್ಳಿ.
ಎಲ್ಲ ಕಡೆ ನಿರೀಕ್ಷಿಸುವ ಹಾಗೆ ಡೆಡಿಕೇಶನ್ ಅಥವಾ ಸಮರ್ಪಣೆ, ಕಮಿಟ್ಮೆಂಟ್ ಅಥವಾ ಬದ್ಧತೆ ಹಾಗೂ ಹಾರ್ಡ್ವರ್ಕ್ ಅಥವಾ ಕಠಿಣ ಪರಿಶ್ರಮ ಸದಾ ನಿಮ್ಮ ವೃತ್ತಿಯಲ್ಲಿ ಇರಲಿ. ಕೆಲವೊಮ್ಮೆ ಕೆಲಸ ಮಾಡುವ ರೀತಿ ಗೊತ್ತಿರದಿದ್ದರೂ, ಕೆಲವೊಂದು ಕೌಶಲ್ಯಗಳು ನಿಮ್ಮಲ್ಲಿ ಇರದಿದ್ದರೂ, ನಿಮ್ಮಲ್ಲಿ ಸಮರ್ಪಣೆ, ಬದ್ಧತೆ ಹಾಗೂ ಕಠಿಣ ಪರಿಶ್ರಮದ ಗುಣವಿದ್ದಾಗ ಕಾರ್ಯವನ್ನು ಕಲಿತು ಹೆಚ್ಚು ಸಾಧಿಸಲು ಪೂರಕವಾಗಿ ಕೆರಿಯರ್ ಬಿಲ್ಡ್ ಮಾಡಲು ಅನುಕೂಲವಾಗುವುದು.
ನಿಮ್ಮ ಸ್ಟ್ರೆಂತ್ ಯಾವುದು ಎಂಬುದನ್ನು ಗುರುತಿಸಿಕೊಂಡು ಅದಕ್ಕೆ ಪೂರಕವಾದ ಪಾತ್ರವನ್ನು ಗಿಟ್ಟಿಸಿಕೊಳ್ಳಿ. ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಹೆಚ್ಚಿನ ಪ್ರಗತಿ ಸಾಧಿಸಿ. ನಿಮ್ಮಲ್ಲಿರುವ ವೀಕ್ನೆಸ್ಗಳನ್ನು ಹಿಂದಕ್ಕೆ ತಳ್ಳಿ. ಏಕೆಂದರೆ ನಿಮ್ಮದಲ್ಲದೆ ಇರುವ ಕಾರ್ಯವನ್ನು ಮಾಡುವಾಗ ನೀವು ಒಂದು ಗಂಟೆಯಲ್ಲಿ ಮುಗಿಸಬೇಕಾದ್ದು ಅರ್ಧ ದಿನ ತೆಗೆದುಕೊಳ್ಳಬೇಕಾಗಿ ಬರುವುದು. ಆಗ ನೀವು not productive ಎಂದು ಬಿಂಬಿತವಾಗುವುದು. ಹಾಗಾಗಿ ಬರೇ ಹಾರ್ಡ್ ವರ್ಕ್ ಸಾಕಾಗುವುದಿಲ್ಲ, ವ್ಯವಸ್ಥಿತವಾಗಿ ಔಟ್ ಆಫ್ the box ಆಲೋಚಿಸಿ ಕಾರ್ಯನಿರ್ವಹಿಸುವುದು ಬಹಳ ಮುಖ್ಯ. ನೀವು ಕಾರ್ಯನಿರ್ವಹಿಸುವ ಕ್ಷೇತ್ರದಲ್ಲಿ ಸಾಧಿಸಿ ಒಂದು ಉನ್ನತ ಮಟ್ಟಕ್ಕೆ ರೀಚ್ ಆಗಬೇಕಾದರೆ ನಾನು ಹುಟ್ಟಿದ ಸ್ಥಳದಲ್ಲಿ ಕೆಲಸ ಮಾಡಬೇಕು, ಒಂದು ಜಿಲ್ಲೆಗೆ ಸೀಮಿತವಾಗಿರಬೇಕು ಎಂಬ ಮನೋಭಾವದಿಂದ ಹೊರಬನ್ನಿ. ನೆನಪಿರಲಿ, ಕಾರ್ಯಕ್ಷೇತ್ರ ದೊಡ್ಡದಾದಷ್ಟು ನೀವು ಬೆಳೆಯುತ್ತೀರಿ. ಹಾಗಾಗಿ ಪ್ರಿಫರ್ಡ್ ಲೊಕೇಶನ್ನಿಂದ ಹೊರಬನ್ನಿ, ಹೆಚ್ಚಿನ ಜವಾಬ್ದಾರಿಗಳಿಗೆ ಹೆಗಲು ಕೊಡಿ. ಪ್ಯಾನ್ ಇಂಡಿಯಾ ಗುರಿ ಹಾಗೂ ಕಾರ್ಯಕ್ಷೇತ್ರ ನಿಮ್ಮದಾಗಿರಲಿ. ನಿಮ್ಮ ಜಾಬ್ ಡಿಸ್ಕ್ರಿಪ್ಷನ್ ಮೀರಿ, ಅಂದರೆ ಹೇಳಿರುವ ಪಾತ್ರಗಳು ಅಥವಾ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಗೆ ಮೀರಿ ಹೇಗೆ ಕಾರ್ಯನಿರ್ವಹಿಸುವುದು ಎಂದು ಸಕಾರಾತ್ಮಕವಾಗಿ ಆಲೋಚಿಸಿ. ಸಮಸ್ಯೆಗಳನ್ನು ಮುಂದಿಡುವ ಬದಲು ಸಂಭಾವ್ಯ ಪರಿಹಾರವನ್ನು ನೀಡಿ. ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಹೆಚ್ಚಿನ ಪ್ರಗತಿ ಸಾಧಿಸಲು ಪ್ರಯತ್ನಿಸಿ. ಸರಳವಾಗಿ ಹೇಳುವುದಾದರೆ, Be SolutionOriented as well. ಸಂಸ್ಥೆಯು ನೀಡುವ ಸೌಲಭ್ಯಗಳಲ್ಲಿ ನ್ಯೂನತೆ ಹುಡುಕುತ್ತಾ ನೀವು ಈ ಸಹಕಾರ ನೀಡದೇ ಇರುವುದರಿಂದ ಕಾರ್ಯಸಾಧನೆಯಾಗಿಲ್ಲ, ಗುರಿ ತಲುಪಲಾಗಿಲ್ಲ ಎಂಬ ಮನೋಭಾವನೆಯಿಂದ ಹೊರಬನ್ನಿ. ನೀವು ಮಾಡುವ ಕೆಲಸವನ್ನು ಅವಕಾಶ ಸಿಕ್ಕಾಗಲೆಲ್ಲ ವ್ಯವಸ್ಥಿತವಾಗಿ ಪೂರ್ಣ ಮಾಹಿತಿಯೊಂದಿಗೆ ಪ್ರೆಸೆಂಟ್ ಮಾಡಿ. ಕಾರ್ಯಸಾಧನೆಯ ಬೇರೆ ಬೇರೆ ಕವಲುಗಳನ್ನು ಸೀನಿಯರ್ ಮ್ಯಾನೇಜ್ಮೆಂಟ್ಗೆ ಪರಿಣಾಮಕಾರಿಯಾಗಿ ಸಂವಹನ ಮಾಡಿ. ನೀವು ಯಾವುದೇ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೂ, ಯಾವುದೇ ಲೆವೆಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೂ ಆ ಪೊಸಿಷನ್ನಲ್ಲಿದ್ದುಕೊಂಡು as a enabler, facilitator and motivator ಆಗಿ ಪಾತ್ರ ನಿರ್ವಹಿಸಿ. ಆಗ ಹೆಚ್ಚಿನ ಕಾರ್ಯಸಾಧನೆ ಅಥವಾ ಮೈಲ್ ಸ್ಟೋನ್ ರೀಚ್ ಆಗಲು ಸಾಧ್ಯ. ಪರ್ಫಾರ್ಮೆನ್ಸ್ ರಿವ್ಯೂ ಸಂದರ್ಭದಲ್ಲಿ ನೀವು ಹೆಚ್ಚು ಮಾತನಾಡುವ ಬದಲು ನೀವು ಹಣಕಾಸಿನ ವರ್ಷದಲ್ಲಿ ಮಾಡಿದ ಕೆಲಸಗಳು ಮಾತನಾಡುವಂತೆ ಮಾಡಿ. ನೀವು ಕೆಲಸ ಮಾಡುತ್ತಿರುವ ಸಂಸ್ಥೆಯಲ್ಲಿ ಪಡೆದಿರುವ ಎಲ್ಲ ವಸ್ತುಗಳನ್ನು, ಸೌಕರ್ಯಗಳನ್ನು ಗೌರವದಿಂದಲೇ ನೋಡಿ. ಅವುಗಳ ಬಗ್ಗೆ ತಾತ್ಸಾರ ಬೇಡ. ಅಲ್ಲದೆ ಯಾವುದೇ ಕಾರಣಕ್ಕೂ ಸಂಸ್ಥೆಗೆ ದ್ರೋಹ ಬಗೆಯುವ ಕಾರ್ಯಕ್ಕೆ ಮುಂದಾಗಬೇಡಿ. ಅಂದರೆ ಮಾಹಿತಿ ಸೋರಿಕೆ, ಬೇರೆ ಕಡೆ ಕೆಲಸ ಮಾಡುವುದು, ಸಂಸ್ಥೆಯ ಕುರಿತು ಬೇರೆಯವರೊಡನೆ ಕೀಳಾಗಿ ಮಾತನಾಡುವುದು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸಂಸ್ಥೆ ನಿಮಗೆ ಲ್ಯಾಪ್ಟಾಪ್ ಅನ್ನು ನೀಡಿದ್ದರೆ ಅಥವಾ ಡೆಸ್ಕ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದರೂ ನಿಮ್ಮ ಪಾತ್ರ, ಜವಾಬ್ದಾರಿಗಳಿಗೆ ಸಂಬಂಧಿಸಿದ ಎಲ್ಲ ಮಾಹಿತಿಯನ್ನು ವ್ಯವಸ್ಥಿತವಾಗಿ, ಸ್ಪಷ್ಟವಾಗಿ ಫೈಲ್ ಮ್ಯಾನೇಜ್ಮೆಂಟ್ ಮಾಡಿ. ಅವಶ್ಯಕತೆ ಬಿದ್ದಾಗ ಖಂಡಿತ ರಜೆ ತೆಗೆದುಕೊಳ್ಳಬೇಕು. ಆದರೆ ರಜೆ ಬ್ಯಾಲೆನ್ಸ್ ಇದೆ ಅನ್ನೋ ಕಾರಣಕ್ಕೆ ತೆಗೆದುಕೊಳ್ಳುವ ಮನೋಭಾವದಿಂದ ಹೊರಬರುವುದು ಉತ್ತಮ. ಶಿಸ್ತು ಹಾಗೂ ಸಂಯಮವನ್ನು ಕಾಪಾಡಿಕೊಳ್ಳಿ. ವೈಯಕ್ತಿಕವಾಗಿ ಹಾಗೂ ವೃತ್ತಿಪರರಾಗಿ ಉತ್ತಮ ಗುಣನಡತೆಯನ್ನು ಪ್ರದರ್ಶಿಸಿ. ಹೇಗಿದ್ದರೂ ಓಕೆ, ಇವರಿಗೆ ಗೊತ್ತಾಗುವುದಿಲ್ಲ ಎಂಬ ಭಾವನೆಯಿಂದ ಹೊರಬನ್ನಿ. ಶಾರ್ಟ್ ಕಟ್ಸ್ ತಕ್ಷಣಕ್ಕೆ ವರ್ಕ್ ಆಗಿದೆ ಅಂತ ಅನಿಸಿದರೂ ಲಾಂಗ್ ಕರಿಯರ್ನ ಬೆಳೆಸುವಲ್ಲಿ, ಬೆಳೆಯುವಲ್ಲಿ ದೊಡ್ಡ ಹೊಡೆತ ಬೀಳುವುದು. ಹಾಗಾಗಿ ನೀವು ನೀವಾಗಿರಿ, ಮುಖವಾಡ ಧರಿಸಿಕೊಂಡು ಕಾರ್ಯನಿರ್ವಹಿಸಬೇಡಿ. ಹಾರ್ವರ್ಡ್ ಬಿಸಿನೆಸ್ ಸ್ಕೂಲ್ನ ಮಾಹಿತಿಯಂತೆ ಮಾದರಿ ಉದ್ಯೋಗಿಯಾಗಿ, ಸಮಸ್ಯೆಗಳನ್ನು ಗುರುತಿಸುವ ಜೊತೆಗೆ ಪರಿಹರಿಸುವವರಾಗಿ, ನಿಮ್ಮ ರಿಪೋರ್ಟಿಂಗ್ ಮ್ಯಾನೇಜರ್ನ ಸಮಯವನ್ನು ಗೌರವಿಸುವವರಾಗಿ, can do ಆಟಿಟ್ಯೂಡನ್ನು ಹೊಂದಿದವರಾಗಿ, ನಂಬಿಕೆಯನ್ನು ಉಳಿಸಿಕೊಂಡವರಾಗಿ. ಒಟ್ಟಾರೆಯಾಗಿ ಅಬ್ರಹಂ ಲಿಂಕನ್ ಹೇಳಿರುವಂತೆ the best way to predict the future is to create it. ಉದ್ಯೋಗಿಯಾಗಿ ಅಥವಾ SalariedEmployee ಆಗಿ ಕಾರ್ಯನಿರ್ವಹಿಸುವ ಪ್ರತಿಯೊಬ್ಬರೂ ಉತ್ತಮ ಹಂತಕ್ಕೆ ತಲುಪಲಿ ಎಂಬ ಆಶಯದೊಂದಿಗೆ ಈ ವಿಡಿಯೋ. ಧನ್ಯವಾದಗಳು.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.